ಜೈ ಗುರುದೇವ್. ಕ್ಷೇತ್ರದ ಆರಾಧ್ಯ ದೇವರಾದ ದತ್ತಾಂಜನೇಯ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ, ಪರಮ ಪೂಜ್ಯ ಸ್ವಾಮೀಜಿ ಆಗುವ ಮಾತೆ ಆಶೀರ್ವಾದವನ್ನು ಬೇಡುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ವಂದಿಸುತ್ತಾ, ಪೂಜ್ಯ ಜನ್ಮ ದಿನೋತ್ಸವದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಪುಣ್ಯಕೋಟಿ ಗೋಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಇಲ್ಲಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸುತ್ತಾ ಮೊದಲಿಗೆ ಸಹ ಪ್ರಾರ್ಥನೆ ಸಾಮೂಹಿಕ.
ಶರಣು ದೇವಾನಂದ, ಶರಣು ನಿತ್ಯಾನಂದ, ಶರಣು ಗುರು ಮೂರುತಿಗೆ ಮಾರುತಿಗೆ ಶರಣು, ಶರಣು ಭಾಗ್ಯ ವಿಧಾತೆ ವಜ್ರಮಾತೆಗೆ ಶರಣು, ಶರಣು ಭಾಗ್ಯ ವಿಧಾತೆ ವಜ್ರಮಾತೆಗೆ ಶರಣು, ಶರಣು ಗುರು ಶರಣರಿಗೆ ಶರಣು ಶರಣು, ಶರಣು ಗುರು ಶರಣರಿಗೆ ಶರಣು ಶರಣು, ಶರಣು ದೇವಾನಂದ, ಶರಣು ನಿತ್ಯಾನಂದ, ಶರಣು ಗುರು ಮೂರುತಿಗೆ ಮಾರುತಿಗೆ ಶರಣು, ಮಾರುತಿಗೆ ಶರಣು, ಮಾರುತಿಗೆ ಶರಣು.
ಸ್ವಾಗತ ಕಲ್ಲಡ್ಕದ ಸಂಯೋಜಕರಾದ ಸರಸ್ವತಿ ಬಿ ಶೆಟ್ಟಿಯವರಿಂದ.
ಆರಾಧ್ಯ ದೇವರಾದ ದತ್ತಾಂಜನೇಯ ಸ್ವಾಮಿಯನ್ನು ಸ್ಮರಿಸುತ್ತಾ, ಸ್ಥಳ ಸಾನ್ನಿಧ್ಯ ದೈವದೇವರುಗಳಿಗೆ ವಂದಿಸುತ್ತಾ, ಒಡಿಯೂರು ಶ್ರೀ ಪರಮಪೂಜ್ಯ ದೇವಾನಂದ ಸ್ವಾಮೀಜಿ ಜನ್ಮದಿನೋತ್ಸವದ ಪ್ರಯುಕ್ತವಾಗಿ ತ್ರಿವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಇಲ್ಲಿ ಏಕಕಾಲದಲ್ಲಿ 365 ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈಗ ನಾವು ಅಮೃತ ಗೋಶಾಲೆ ಪುಣ್ಯಕೋಟಿ ನಗರ ಇಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಹಿರಿಯರಾದ ಶ್ರೀ ರಾಜಾರಾಮ್ ಭಟ್ ಇವರಿಗೆ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಇನ್ನೋರ್ವ ಅತಿಥಿಯಾದಂತಹ ನವೀನ್ ಪಾದಲ್ಪಾಡಿ ಇವರಿಗೂ ಕೂಡ ಯೋಜನೆಯ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ಹಾಗೂ ಗೋ ಸೇವೆ ಮಾಡಿರುವಂಥ ರಂಜಿತ್ ಇವರಿಗೂ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ಹಾಗೂ ಶ್ರೀ ರಾಜಾರಾಮ್ ಭಟ್ ಇವರಿಗೆ ಪ್ರೀತಿಯಿಂದ ಶಾಲು ಹಾಕಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ನಾರಾಯಣ್ ಪೂಜಾರಿ ಇವರಿಂದ. ಹಾಗೂ ನವೀನ್ ಪಾದಲ್ಪಾಡಿ ಇವರಿಗೆ ಸಂತೋಷ್ ಕುಮಾರ್ ರೈ PA ಆದಂಥ ರಾಜೇಶ್ ಮಡಿವಾಲ್ ಇವರಿಂದ ಶಾಲು ಹಾಕಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಗೋಸೇವೆ ಮಾಡುವಂಥ ರಂಜಿತ್ ಇವರನ್ನು ಕೂಡ ಕೃಷ್ಣಪ್ಪ ಮೂಲ್ಯ ಇವರು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈಗ ಗಣ್ಯರಿಂದ ದೀಪ ಪ್ರಜ್ವಲನವನ್ನು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಮೃತ ಗೋಶಾಲೆ ಅಧ್ಯಕ್ಷರಾದ ರಾಜಾರಾಮ್ ಭಟ್ ಇವರಿಂದ ಕಾರ್ಯಕ್ರಮದ ಬಗ್ಗೆ ಶುಭ ಹಾರೈಕೆಯ ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ ನಿತ್ಯ ಆರಾಧನೆಗೊಳಗಾಗುತ್ತಿರುವಂತಹ ಗೋಮಾತೆಯನ್ನು ಸ್ಮರಣೆ ಮಾಡಿಕೊಂಡು ಗ್ರಾಮದೇವರು ಗೋಪಾಲಕೃಷ್ಣ ಮತ್ತು ಕಣಂತೂರು ವೈದ್ಯನಾಥ ಮತ್ತು ಕೂಟಜೆ ಉಳ್ಳಾಲ್ತಿಯಮ್ಮನವರ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮ ಮಾಡಿಕೊಂಡು ದಕ್ಷಿಣದ ಗಾಣಗಾಪುರ ಎಂದೇ ಪ್ರಖ್ಯಾತವಾದ ಒಡಿಯೂರು ಸಂಸ್ಥಾನದ ಪರಮಪೂಜ್ಯ ಶ್ರೀಗಳಿಗೆ ನಮನ ಸಲ್ಲಿಕೆ ಮಾಡ್ತಾ ಇವತ್ತು ನಮ್ಮ ಗೋಶಾಲೆಯಲ್ಲಿ ಸ್ವಚ್ಛತಾ ಆಂದೋಲನವನ್ನು ಕೈಗೊಳ್ಳಲಿಕ್ಕೆ ಬಂದಂತಹ ಒಡಿಯೂರಿನ ಈ ಸಂಘಟನೆಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಸ್ವಚ್ಛತಾ ಆಂದೋಲನ ಅಂತ ಹೇಳೋದು ಇವತ್ತು ಕೇವಲ ಒಂದು ಸಾಂಕೇತಿಕ. ಆದರೆ ಇದರ ಹಿಂದೆ ಇರುವ ಉದ್ದೇಶ ಏನಂತಂದರೆ ಒಡಿಯೂರಿನ ಶ್ರೀಗಳ ಜನ್ಮದಿನ, ಅವರು ಪೀಠಕ್ಕೆ ಬಂದ ಮೇಲೆ ಮಾಡಿರುವಂಥ ಜನಮುಖಿ ಸಮಾಜಮುಖಿ ಕೆಲಸಗಳು ಅದು ಒಂದೆರಡಲ್ಲ, ಅದು ಅವರು ಸಮಾಜಕ್ಕೆ ಸಲ್ಲಿಸಿದ ಸೇವೆ ಅನನ್ಯವಾದದ್ದು. ಕೇವಲ ತಾನು ಸನ್ಯಾಸಿಯಾಗಿ ಯೋಗಿಯಾಗಿ ಜಪತಪ ಹೋಮ ಹವನಾದಿಗಳಲ್ಲಿ ಮಗ್ನರಾಗದೆ ಸಮಾಜಕ್ಕೆ ಏನು ಬೇಕು, ಸಮಾಜಕ್ಕೆ ಯಾವ ಮಾರ್ಗದರ್ಶನ ಬೇಕು, ಆ ಮಾರ್ಗವನ್ನು ಕೊಡ್ತಾ ಬರುವಂಥವರು ನಮ್ಮ ಒಡಿಯೂರು ಶ್ರೀಗಳು. ಇವತ್ತು ಅವರ ಭಕ್ತಾದಿಗಳಲ್ಲಿ ಸೇರಿಕೊಂಡು ಅವರ ಜನ್ಮದಿನದ ಪ್ರಯುಕ್ತ 365 ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿಕೊಂಡಿದ್ದಾರೆ ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮ ಇದು. ಈ 365 ದಿವಸಗಳ ಕಾರ್ಯಕ್ರಮದ ಸರಣಿಯಲ್ಲಿ ನಮ್ಮ ಪುಣ್ಯಕೋಟಿ ನಗರದ ಅಮೃತಧಾರ ಗೋಶಾಲೆಯ ಪರಿಸರವನ್ನು ಆಯ್ಕೆ ಮಾಡಿಕೊಂಡು ತುಂಬ ಸಕಾಲಿಕವಾದ. ಪರಮ ಪೂಜ್ಯರಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ನಡೆಸುವಂತಹ ಗೋಶಾಲೆ ಇದು. ರಾಘವೇಶ್ವರ ಭಾರತಿ ಸ್ವಾಮಿಗಳಿಗೆ ಮತ್ತು ಒಡಿಯೂರು ಶ್ರೀಗಳಿಗೆ ಇರುವಂತಹ ಅನನ್ಯವಾದ ಆ ಸ್ನೇಹದ ನಂಟು ಇವತ್ತು ಅವರ ಕಾರ್ಯಕರ್ತರ ಮೂಲಕ ಅದು ಇವತ್ತು ಕಂಡು ಬರ್ತಾ ಇದೆ. ಇವತ್ತು ಒಡಿಯೂರಿನ ಈ ಕಾರ್ಯಕರ್ತರು ಬಂದು ಈ ಪರಿಸರವನ್ನು ಸ್ವಚ್ಛತೆ ಮಾಡುವ ಕೆಲಸಕ್ಕೆ ಕೈ ಇಕ್ಕಿದ್ದಾರೆ. ನಾನು ಅವರಿಗೆ ಸ್ವಾಗತ ಮಾಡ್ತೇನೆ. ಮೊನ್ನೆ ಒಂದು ವಾರಕ್ಕೆ ಹಿಂದೆ ಗೋಶಾಲೆ ದುರಂತ ನಡೆದು ಹೋಯಿತು. ಮರ ಒಂದು ಮಗುಚಿ ಬಿದ್ದು ಗೋಶಾಲೆ ಕಟ್ಟಡ ಧರಾಶಾಯಿಯಾಗಿದೆ. ಸಮಾಜದ ಜನರೆಲ್ಲ ಸಹಕಾರ ಮಾಡೋ ಭರವಸೆಯನ್ನು ಕೊಟ್ಟಿದ್ದಾರೆ.
ಇವತ್ತು ಪ್ರಥಮವಾಗಿ ಒಡಿಯೂರಿನ ಸದಸ್ಯರು ಬಂದು ಸ್ವಚ್ಛತಾ ಕಾರ್ಯಕ್ರಮ. ಅವರು ಸ್ವಚ್ಛತೆ ಏನು ಅಂತ ಹೇಳಿದರೆ, ಆವತ್ತು ಮೊನ್ನೆ ಬಿದ್ದಂಥ ಕಟ್ಟಡದ ಪಳೆಯುಳಿಕೆಗಳನ್ನು ಸ್ವಚ್ಛ ಮಾಡುವ ಒಂದು ಪುಣ್ಯವಾದ ಕೆಲಸ ಅವರು ಇವತ್ತು ಮಾಡ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಒಡಿಯೂರಿನ ಶ್ರೀಗಳ ಹುಟ್ಟುಹಬ್ಬಕ್ಕೆ ಬೇಕಾಗಿ 365 ಕಾರ್ಯಕ್ರಮ ಏನು ಏರ್ಪಾಡು ಮಾಡಿದೆ, ಆ 365 ಕಾರ್ಯಕ್ರಮ ಕೂಡ ಅದು ಹಿತೋಪದೇಶವಾಗಿ ಬೆಳಗಲಿ. ಒಡಿಯೂರು ಶ್ರೀಗಳ ಸಮಾಜಮುಖಿ ಸೇವೆಯ ಪರಿಣಾಮವಾಗಿ ಅವರ ಜೊತೆಗಿರುವಂತಹ ಅವರ ಭಕ್ತಾದಿಗಳು ಮಾಡುವಂಥ ಸಮಾಜ ಸೇವೆ ಅದು ಚಿರಕಾಲ ಉಳಿಯುವಂತಾಗಲಿ, ಸಮಾಜಕ್ಕೆ ಒಳಿತಾಗಲಿ, ಸಮಾಜಕ್ಕೆ ಒಳಿತಾಗಲಿ. ನಮ್ಮ ದೇಶ ಪ್ರಧಾನಮಂತ್ರಿಗಳು ಕೂಡ ಹೇಳುವುದು ಅದನ್ನೇ, ಸ್ವಚ್ಛತೆ ಸ್ವಚ್ಛತೆ, ಸ್ವಚ್ಛ ಭಾರತ, ಸ್ವಚ್ಛ ಭಾರತ. ಸ್ವಚ್ಛ ಭಾರತಿನ ಮೂಲಕ ಇಡೀ ಪ್ರಪಂಚವನ್ನು ಗೆದ್ದವರು ನರೇಂದ್ರ ಮೋದಿಯವರು. ಇವತ್ತು ಒಡಿಯೂರು ಶ್ರೀಗಳು ಸ್ವಚ್ಛ ಭಾರತಿನ ಮೂಲಕ, ಸ್ವಚ್ಛತಾ ಆಂದೋಲನ ಮೂಲಕ ಜಗತ್ತನ್ನು ಗೆಲ್ಲುವ ಕೆಲಸ ಕೈಕಿದ್ದಾರೆ. ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಇವರು ಶುಭ ಹಾರೈಕೆ ನುಡಿಯನ್ನು ಹೇಳಬೇಕಾಗಿ ಕೇಳಿಕೊಳ್ಳಿ.
ಮಾತೆಗೆ ವಂದನೆ ಮಲ್ತೊಂದು, ಅಂಚಿನ ಗ್ರಾಮ ದೇವರಿಗೆ ವಂದನೆ ಅಂತಂದು, ಸ್ಥಳ ಸಾನ್ನಿಧ್ಯ ಮಾತಾ ದೈವ ದೇವರಿಗೆ ವಂದನೆ ಮಂತೊಂದು, ಪೂಜ್ಯ ಒಡಿಯೂರು ಸ್ವಾಮೀಜಿನ ಪುಟ್ಟು ಪರ್ಬದ ಈ ಶುಭ ಸಂದರ್ಭಡು ಆರು 325 ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಪ್ರತಿ ಒಂಜಿ ಗ್ರಾಮಡ್ಲ ವಿಕಾಸ ಅಂಡ ಇಡೀ ದೇಶ ವಿಕಾಸ ಪನ್ಪುಣ ಆರ್ನ ಧ್ಯೇಯ ನಂಗೆ ಮಾತ್ರೆಗಳ ಆದರ್ಶ ಆತಂಡು. ಅವೇ ರೀತಿ ಇನಿ ಇವತ್ತು ಗೋಶಾಲೆ ಅಮೃತಧಾರ ಗೋಶಾಲೆನ ಸ್ವಚ್ಛತೆ ಮನ್ಪುಣ ತದ ಪಂಡ ರಾಜರಾಮ್ ಭಟ್ ಪನ್ಲೆಕ್ಕನೆ ಮುರಣಂಜಿ ಗೋಶಾಲೆ ಪ್ರಕೃತಿ ಹೊರತು ಭೂಮಿಗೆ ಬೂರ್ದು ನಾನು ಭೂಮಿ ಇದ್ದು ಲಕ್ಕವನಂಚಿನ ಬೇಲೆ ನಾವು ಮಾತಿರ್ನಲ್ಲ ಅವಡು. ತದ ಪಂಡ ಇನಿ ಒಡಿಯೂರು ಸ್ವಾಮೀಜಿನ ಭಕ್ತಿಯರು ಬರ್ತದೆ ಇನ್ನು ಸ್ವಚ್ಛತೆ ಅನ್ಪುಣ ಇದು ಪ್ರಥಮ ಬೇಲೆನು ಕೈಕಿದ ತೊಂದೇರು. ಅವು ಐನಾತು ಬೇಗ ಆ ಗೋಶಾಲೆ ಲಕ್ಕದುಂತ ಆ ಗೋಮಾತೆಗೆ ಇಡೀ ಖುಷಿ ಆಪುನೊಂಜಿ ವ್ಯವಸ್ಥೆ ನಮ್ಮರ್ದು ಆವಡು. ಅವು ಮಾತೆಲ್ಲ ಸೇರಿದ ಮಾತ್ರ ಅವು ಅತ್ತಂದೆ ಪ್ರತಿಯೊಂಜಿ ಗೋ ಮಾತೆನ ಕೆಲಸ ಮಾಡ್ಕೊಂಡು ಅವಳು ನಂಗೆ ಬೇಗ ಆಶೀರ್ವಾದ ದಿಕ್ಕುನಿ ಗೋಮಾತೆನ. ನಮ್ಮ ಪ್ರತಿಯೊಂಜಿ ದುಂಬುದ ಕಾಲೋಡು ಇತ್ತ ಇಲ್ಲಾಡು ಒಂಜಿ ಪತ್ತಲೆ ಜಾಂಡಲ್ ದುಂಬುದ ಕಾಲೋಡು ಪ್ರತಿ ಇಲ್ಲಾಡ್ಲು ಒಂಜೊಂಜಿ ಪೆತ್ತ ಇತ್ತಂಡೆ ಐತ ಕಾಣ್ ಲಕ್ಕದ ಐತ ಮೋನೆ ತೋಜಿ ತುಂಡ ನಂಗೆ ನಿಜವಾದ ಪುಣ್ಯದ ಕೆಲಸ. ಅಂಚ ನಮ್ಮ ಇತ್ತ ಪೂರ ಗೋಶಾಲೆ ಬರ್ತದೆ ಐತವ ಆ ಪುಣ್ಯದ ಕೆಲಸನು ಪಟ್ಟೋನಂಚಿನ ಬೇಲೆ ಮಂತೊಂದಿಲ್ಲ. ಅವೇ ರೀತಿ ಆ ಗೋಮಾತೆ ನಿಕ್ಲೆಗ್ ಪೂರ ಜನಕ್ಲ ನಂಗೆ ಪೂರ ಆಶೀರ್ವಾದ ಮಂತದ್ದು ನನ ದುಂಬುಗ ಐತ ಸೇವೆ ಮನ್ಪುನಂಚಿನ ಭಾಗ್ಯನ ಒದಗಾದ ಕೊರಡು ಪಣ್ಣೊಂದು ಇನ್ನು ಬತ್ತನ ಸೇವೆ ಬತ್ತನಂಚಿನ ಒಂದಿಸ ಒಂದು ಎನ್ನೆರಡು ಪಾತ್ರ ಅಂತ. ಜೈ ಹಿಂದ್, ಜೈ ಭಾರತ್ ಮಾತೆ.
ಇವತ್ತು ನಮಗೆ ಗೋ ಸೇವೆ ಮಾಡಲು ಅವಕಾಶ ಕೊಟ್ಟಂಥ ಅಧ್ಯಕ್ಷರಾದ ಶ್ರೀ ರಾಜಾರಾಮ್ ಭಟ್ ಪುಣ್ಯಕೋಟಿ ಗೋಶಾಲೆ ಇವರಿಗೆ ನಮ್ಮ ಯೋಜನೆಯ ಪರವಾಗಿ ಪ್ರೀತಿಯಿಂದ ಧನ್ಯವಾದವನ್ನು ಹೇಳುತ್ತೇನೆ.
ಹಾಗೆ ಇನ್ನೋರ್ವ ಅತಿಥಿಯಾಗಿ ಬಂದಂತಹ ನವೀನ್ ಪಾದಲ್ಪಾಡಿ ಇವರಿಗೂ ಪ್ರೀತಿಯಿಂದ ಧನ್ಯವಾದವನ್ನು ಹೇಳುತ್ತೇನೆ.
ರಂಜಿತ್
ಹಾಗೂ ರಂಜಿತ್ ಇವರಿಗೂ ಕೂಡ ನಮ್ಮಿಂದ ಯೋಜನೆಯಿಂದ ಪ್ರೀತಿಯಿಂದ ಧನ್ಯವಾದವನ್ನು ಹೇಳುತ್ತೇನೆ. ಹಾಗೆ ಸದಸ್ಯರು ಕೂಡ ಯೋಜನೆಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ.